ಆಟ ಆಡಕ್ ಬತ್ತೀಯಾ?
ಏನು
ಹಟ್ಟಿ ಒಳಗೆ ಕುರುಕ್ಷೇತ್ರ ಯುದ್ಧ ಮಾಡಕ್ಕೆ ಅಂತ ನಿಂತ್ಬಿಟ್ಟವ್ರೆ. ಅಪ್ಪ ಸ್ವಲ್ಪ ಜೋರಾಗಿ ಮಾತಾಡ.
ಏ ಚೆನ್ನಾಗಿವ್ನಿ ಕಣ್ಣೆಲ್ಲ. ಏ
ತಪ್ಪ ಸರಿನಾ ಗೊತ್ತಿಲ್ಲ, ಬಟ್ ಆದ್ರೆ ಇದ್ರಲ್ಲಿ ಏನೋ ಒಂಥರ ಖುಷಿ ಕೊಡುತ್ತೆ. ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತಿಗೆ ಟೈಮು ಎಂಟು ಗಂಟೆ ಹತ್ತು ನಿಮಿಷ ಆಗದೆ. ಇವತ್ತಿನ ವಿಡಿಯೋನ ಎಂಟು ಗಂಟೆ ಹತ್ತು ನಿಮಿಷ ಇಷ್ಟೊಂದು ಲೇಟಾಗಿ ಯಾವತ್ತು ಯಾವ ವಿಡಿಯೋನ ಸ್ಟಾರ್ಟ್ ಮಾಡಿಲ್ಲ. ಇವತ್ತು ಸ್ಟಾರ್ಟ್ ಮಾಡ್ತವನಿ ಅಂದ್ರೆ ಒಂದು ರೀಸನ್ ಇದೆ. ಇವತ್ತು ಒಂದು ವ್ಲಾಗ್ ಮಾಡ್ತವನಿ. ಆ vlog guess the drink challenge ಅಂತ. ಅಂದ್ರೆ ಒಂದು ಏಳೆಂಟು ವೆರ್ ವೆರೈಟಿ ಜ್ಯೂಸ್ಗಳು ಇಟ್ಬಿಟ್ಟು ಇದು ಟೇಸ್ಟ್ ಮಾಡ್ಬಿಟ್ಟು ಯಾವ ಜ್ಯೂಸು ಅಂತ ಕರೆಕ್ಟಾಗಿ ಹೇಳ್ಬೇಕು. ಕರೆಕ್ಟಾಗಿ ಹೇಳಿದವ್ರು ಗೆದ್ದವರು ಹತ್ತು ಸಾವಿರ ಇದಕ್ಕೆ ವಿನ್ನರ್ ಪ್ರೈಸ್ ಇಟ್ಟಿರ್ತೀನಿ. ಶಶಿಕೇಲ ಆಟ ಆಡಕ್ ಬತ್ತೀಯಾ?
ಏನು
ಗೆಸ್ the drink challenge ಅಂತ.
ಬಂದ್ರೇನು?
ಗೈಸ್ ಇವಾಗ ಒಂದು ರಟ್ ಬೇಕು, ರಟ್ ತಗೊಳಕ್ಕೆ ಅಂತ. ಸುಭಾಸಣ ಅಕ್ಕ, ಇದು ರಟ್ ಬೇಕು. ಇಲ್ಲ ಅದಲ್ಲ, ಇದು ಎತ್ಕತ್ನಿ
ಚಾರ್ಜಸ್ ಆಗುತ್ತೆ.
ಊಟದ ನೀವೇ ಹೇಳ್ಬಿಡಿ ಅಕ್ಕ, ನೀವೇ ನರ್ಸು ಅಲ್ವಾ, ಹೇಳ್ಬಿಡಿ ಅಕ್ಕ.
ಅವೇರ್ನೆಸ್ಸು ಏನಂತ?
ಅದೇ ಊಟದ ಬಗ್ಗೆ ತಿಳುವಳಿಕೆ.
ಮದುವೆ ಮನೆಗೆ ಹೋಗ್ಲಿ, ಫಂಕ್ಷನ್ಗಳಿಗೆ ಹೋಗ್ಲಿ, ಎಲೆಗೆ ಹಾಕ್ಸ್ಕೊಂಡಿಂದ ಪೂರ್ತಿ ಖಾಲಿ ಮಾಡ್ಬೇಕು.
ಹಾ
ಹಾಕಿಸ್ಕೊ ತಿನ್ನಕ್ಕಾಗ್ಲಿಲ್ಲ ಅಂತಂದ್ರೆ ಅದನ್ನ ಬೇಡ ಅಂತ ಹೇಳ್ಬಿಟ್ಟು ಅವಾಯ್ಡ್ ಮಾಡಿದ್ರೆ ಪಾಪ ಇನ್ನೊಬ್ರು ತಿನ್ಕೋತಾರೆ.
ಹಾ ಹ್ಮ್
ರೈತರು ಆಗಿದ್ಕೊಂಡು ನಾವೇ ಬಿಟ್ಟು ಬಂದ್ರೆ ಬೇರೆಯವ್ರಿಗೆ ಬುದ್ಧಿ ಹೇಳೋದು ನಾವು?
ಗೈಸ್ ಅದೇ ಇವರು ಥೀಮ್ ಏನು ಅಂದ್ರೆ ಆ, ಊಟ ವೇಸ್ಟ್ ಮಾಡಬಾರ್ದು. ಮದುವೆ ಮನೆಗಳಲ್ಲಿ ಸಿಕ್ಕಾಪಟ್ಟೆ ಊಟ ವೇಸ್ಟ್ ಐತಲ್ಲ, ಅದು ವೇಸ್ಟ್ ಆಗಬಾರ್ದು ಅಷ್ಟೇ.
A few moments later.
Guys ರಟ್ ತಗೊಂಡು ರಟ್ಟು ತಗೊಂಡು ಇದನ್ನ ನೀಟಾಗಿ ರೆಡಿ ಮಾಡ್ಕೋಬೇಕು. ಇವಾಗ ಫೆವಿಕಾಲ್ ಬೇಕು ಗೈಸ್ ಇದನ್ನ ಅಂಟಿಸಕ್ಕೆಲ್ಲ. ಸಡ್ರೆ ಫೆವಿಕಾಲ್ ಇದ್ದ
ಇಲ್ವಲ್ಲ.
ಬಿಳಿ ಕಲರ್ ಗಮ್ಮು.
Five rupees ಅದು, ಐದು ರೂಪಾಯಿದು.
ಹಾ ಹಾ ಐದು ರೂಪಾಯಿಂದ ಕೊಡಿ, ಒಂದ್ ನಾಲ್ಕು ಐದು ಕೊಡಿ. ಗೈಸ್ ಕೊನೆಗೂ ಫೆವಿಕ್ವಿಕ್ ಹಾಕ್ಬಿಟ್ಟು ಇಲ್ಲಿ ಇವೆಲ್ಲ ಅಂಟಿಸ್ಬಿಟ್ಟು ನೀಟಾಗಿ ಒಂದು ಬಾಕ್ಸ್ ರೆಡಿ ಮಾಡ್ಕೊಂಡವನಿ. ಇಲ್ಲಿ ಎಲ್ಲಾ ಜ್ಯೂಸ್ಗಳನ್ನ ತುಂಬಿಟ್ಟು ಇಡ್ತೀನಿ. ತುಂಬಿಟ್ಟು ಇಟ್ಟಾದ್ಮೇಲೆ ಮೇಲಿಂದ ಒಂದು ಸ್ಟ್ರಾ ಹಾಕ್ತೀನಿ. ಸ್ಟ್ರಾ ಹಾಕ್ಬಿಟ್ಟು ಅವರು ಅದನ್ನ ಟೇಸ್ಟ್ ಮಾಡ್ಬಿಟ್ಟು ಯಾವ ಜ್ಯೂಸು ಅಂತ ಕರೆಕ್ಟಾಗಿ ಹೇಳ್ಬೇಕು. ಎಲ್ಲಾ ಜ್ಯೂಸ್ನು ಕರೆಕ್ಟಾಗಿ ಹೇಳ್ದವ್ರಿಗೆ ಹತ್ತು ಸಾವಿರ, ಅದರಲ್ಲಿ ಎಲ್ಲಾನು ಕರೆಕ್ಟಾಗಿ ಹೇಳಿದವ್ರು ಐದೈದು ಸಾವಿರ ಅನ್ನೋ ಕೊಡ್ತೀನಿ. ಒಟ್ಟು ನನ್ನ ಬಜೆಟ್ ಹತ್ತು ಸಾವಿರ ಇರೋದ್ರಿಂದ ಗೆಲ್ಲೋದು ಇಬ್ಬರೇ ಆಗಿ ಇಬ್ಬರೇ ಗೆಲ್ಲಕ್ಕಾಗೋದು. ಆ ಇಬ್ರು ಹೇಳೋದು ನನ್ನ ಪ್ರಕಾರ ಕಷ್ಟ, ಯಾಕಂದ್ರೆ ಅಷ್ಟು ಜ್ಯೂಸ್ನ ತುಂಬಿಟ್ಬಿಡ್ತೀನಿ. ನೋಡೋದ ಏನಾಯ್ತು. ಸುಭಾಷ್ ಏನ್ ಸಮಾಚಾರ? ನಮಸ್ಕಾರ ಅಣ್ಣ. ನಿಮ್ಮ ಅಂಗಡಿಲಿ ಯಾವ್ಯಾವ ಜ್ಯೂಸ್ ಅವೆ ಎಲ್ಲಾನು ಎರಡೆರಡು ಕೊಡಿ ಅಣ್ಣ. ಡಿಫ್ ಡಿಫ್ರೆಂಟ್ ವೆರ ವೆರೈಟಿ ಜ್ಯೂಸ್ಗಳು ಯಾವ್ಯಾವ ಗೈಸ್? ಹಾ ಕೊಡೋಣ, ಎಲ್ಲಾ ಜ್ಯೂಸ್ನು ಎರಡೆರಡು ಎರಡೆರಡು ತಗೋತಾವನಿ. ಅದು ನಿಮ್ಗೆ ಗೊತ್ತೈತೆ ವಿಡಿಯೋ ಮಾಡಾದ್ಮೇಲೆ ಹೆಂಗಿರುತ್ತೆ ಅಂತ. ಅದ್ರಲ್ಲಿ ಒಂದೊಂದ್ ಮಾತ್ರ ಯೂಸ್ ಮಾಡೋದು, ಇನ್ನೊಂದೊಂದು ಹಂಗಂಗೆ ಕೊಟ್ಬಿಡ್ತೀವಿ ಅಣ್ಣ. ವಾಪಸ್ ಕೊಡ್ತೀನಿ ಅಣ್ಣ.
ಹಾಂ, ಇವೆಲ್ಲ ಕೊಡ್ತೀಯ, ಇಲ್ಲೇ ಕೊಡ್ತೀಯಾ?
ಹಾ ಅಲ್ಲ, ಒಂದ್ ಅರ್ಧ ಮುಕ್ಕಾಲ್ ಗಂಟೆ ವಾಪಸ್ ತಂದು ಕೊಡ್ತೀನಿ.
ಅದಕ್ಕೆ ಹೇಳ್ತಾರೆ ಒಂದು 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 ಕೋಟ್ದ ಒಂದು ವಾಮ್ ತಗೊಂತ ಹೇಳ್ತಾರೆ ನಾನು.
ಅದ್ರಲ್ಲಿ ಐದ್ನು ಯೂಸ್ ಮಾಡ್ತೀನಿ, ಇನ್ನೈದು ಯೂಸ್ ಮಾಡಲ್ಲ.
ಹಾಂ, ಏನೋ ಮಾಡು.
ನಾನೇನು ಹೇಳಿದ್ದೆ, ಒಂದು ಕೋಲ್ಡ್ ಒಂದು ವಾಮ ಸಾಕಲ್ಲ ನಾನು ಕೇಳ್ತಾ ಇರೋದು.
ಇರ್ಲಿ ಬಿಡಿ, ಎರಡು ಕೊಳ್ಳೆ.
ಕರೆಕ್ಟ್, ನಿಮ್ಗೆ ನಮಗೆ ವೇಸ್ಟ್ ಇಲ್ಲ, ವಾಮ ಆಗುತ್ತಲ್ಲ ಕೋಲ್ಡ್ನ.
ಸರಿ ಆಯ್ತು, ಒಮ್ಮೆ ಕೊಟ್ಬಿಡಿ. ಅದಕ್ಕೆ ಯಾಕೆ ಹೊಡಿಯಕ್ಕೆ ಬರ್ತೀರಿ?
ನಾನು
ಅದ್ಯಾಕೆ ಹೊಡಿಯಾಕಣ ಹೊಡಿಯಕ್ಕೆ ಬರ್ತಿ ಆಯ್ತಾ?
ಕೈಯಲ್ಲಿ ದೊಣ್ಣ ಇಲ್ಲ, ಬ- ಇದು ಇದೆ ಇಲ್ಲ, ನಾನು ಹೊಡೆದೇ ಬಿಡ್ತಿದ್ದೆ ನಾನು.
ಮುದ್ಕ ಭಾರಿ ಆಡ್ತೀನಿ ಗೈಸ್. ಗೈಸ್, ಒಂದ್ರಲ್ಲಿ ಎಣ್ಣೆ ಹಾಕ್ತೀನಿ, ಆ ಎಣ್ಣೆ ಕುಡ್ಸೋರು ಕುಡಿಸ್ತೀನಿ ನೋಡ್ಕೊಳ್ಳಿ. ಗೈಸ್, ಇವಾಗ ಎಂಟು ತರ ಜ್ಯೂಸ್ ತಗೊಂಡವನಿ, ಹದಿನಾರು ಜ್ಯೂಸ್ ತಗೊಂಡವನಿ ಟೋಟಲ್ ಆಗಿ. ಆ ಜ್ಯೂಸ್ ಕುಡಿದ್ಬಿಟ್ಟು ಕಣ್ ಮುಚ್ಚಿರ್ತೀವಿ, ಅವ್ನ ಬಟ್ಟೆ ಕಣ್ ಕಟ್ಟಿರ್ತೀವಿ, ಯಾವ ಜ್ಯೂಸ್ ಅಂತ ಕರೆಕ್ಟ್ ಆಗಿ ಹೇಳ್ಬೇಕು. ಆ ತರ ಒಂದ್ ಚಾಲೆಂಜ್ ವಿಡಿಯೋ ಮಾಡ್ತವನಿ ನೋಡವ, ಯಾರು ಕರೆಕ್ಟ್ ಆಗಿ ಗೆಸ್ ಮಾಡ್ತಾರೆ. ಗೆಸ್ ಮಾಡಿದವ್ರಿಗೆ ಐದ್ ಸಾವಿರ. ಎಷ್ಟನ್ನ ಟೋಟಲ್ ಬಿಲ್?
ಮುನ್ನೂರ ಇಪ್ಪತ್ತು.
ಗೈಸ್, ಮುನ್ನೂರ ಇಪ್ಪತ್ತು ರೂಪಾಯಿ ಆಗದೆ, ಅರ್ಧ ವಾಪಸ್ ತಂದು ಕೊಡ್ತೀನಿ ಅವ್ರಿಗೆ. ಗೈಸ್, ನಾನು ಇಷ್ಟೊಂದು ಜ್ಯೂಸ್ ತಗೋ ಹೋಯ್ತಿರೋದು ನೋಡಿದ್ರೆ ನಮ್ಮ ಅಮ್ಮ ನಮ್ಮ ಅಪ್ಪ ಪಕ್ಕ ಉಗಿತಾರೆ. ಶಶಿಕಲಾ ಡ್ಯಾಡಿ
ಏನ್ರಿ ನಿಮ್ಗೆ ಗೊತ್ಕೊಂಡಿದ್ದಿಲ್ಲ?
ಜ್ಯೂಸು ಇಲ್ಲ ಅಪ್ಪ, ಜ್ಯೂಸ್ ನೋಡಪ್ಪ.
ಅದಕ್ಲ ಇಲ್ವ ಅಂದ್ರೆ ಅಣ್ಣ ದುರಂಕಾರವಾ?
ಸರಿ ಅಪ್ಪ, ಜ್ಯೂಸ್ ಕುಡಿ ಪಾಪ.
ಏ ಸತ್ತು ಏನ್ಲ ಇದು?
ಏ ಕುಡ್ ಕಿಡ್ಕೊಬಿಡಿ. ಆಮೇಲೆ ಒಂದ್ ವಿಡಿಯೋ ಮಾಡಕ್ಕೆ ಹೆಂಗ ತಂದಿರೋದು? ಫ್ರೀ ಕೊಟ್ಟಾರಮ್ಮ ಇನ್ನು ದಡಿಯಾ.
ಮತ್ತೆ ಯಾರು ಕುಡಿದ್ರು ಕುಡ್ಕೋದ್ರೆ ಒಂದಿನ.
ಏ ಕುಡಿಬಿಡ ಕುಡಿಬಿಡ ಇರೋ. ಊಟ ಮಾಡ್ಕೊಂಡು ವಿಡಿಯೋ ಬತ್ತೀಯಾ ಇಲ್ಲ ಹಂಗೆ ಬತ್ತೀಯ ಬಿಟ್ಟು ವಿಡಿಯೋಕ್ಕೆ?
ಏ ಊಟ ಮಾಡ್ಬ ಬಂದು.
ಅಪ್ಪ ನೀನು
ನಾನ್ ಬರಲ್ಲ ಕಣಪ್ಪ.
ಬರ್ಲಿಲ್ಲ ಅಂದ್ರೆ ಅಪ್ಪ ನಾವು ಹೊಟ್ಟಿಯಿಂದ ಹಚ್ಕೊಂಡೈತೀವಿ.
ಏನು ಮಾಡಬೇಡ ನಡಿ.
ಸರಿ ತಪ್ಪೈತೀರಪ್ಪ. ಅಪ್ಪ ಅಪ್ಪ ಯಾಕಪ್ಪ ಕಣ್ಣೆಲ್ಲ ಕೆಂಪ್ಕಾಗ್ಬಿಟ್ಟಿದ್ದವು?
ಎಲ್ಲ ಸ್ನಾನ ಮಾಡಿದೆ ಅದಕ್ಕೆ ಕಣಪ್ಪ.
ಸ್ನಾನ ಮಾಡಿದ್ರೆ ಕಣ್ ಕೆಂಪದ್ದ?
ಹ್ಮ್ ಹ್ಮ್ ಚೆನ್ನಾಗಿವನಿ, ಏನೂ ಇಲ್ಲ.
ಹುಷಾರ್ತಾನೆ ಅಪ್ಪ. ಅಪ್ಪ ಸ್ವಲ್ಪ ಜೋರಾಗಿ ಮಾತಾ.
ಏ ಚೆನ್ನಾಗಿವನಿ ಕಣ್ಣೆಲ್ಲ. ಏ
ಅದ್ಯಾಕಪ್ಪ ಅಷ್ಟೊಂದು ಕ್ಯಾಣ ಎತ್ಕೊಂಡಿದ್ಯಾ?
ಫೋನ್ ಎಲ್ಲಿದ್ದು ನೋಡು, ಇಲ್ಲಿ ಚಾರ್ಜರ್ ಮಡಗ್ಬೇಕು.
ನಂಗೂ ಕ್ಯಾಣ ಬರ್ತದೆ ಅಪ್ಪ, ತೋರ್ಸಲ್ಲ ಅಷ್ಟೇ.
ಕೋಪ ನಿಂಗೆ ಗೊತ್ತಿಲ್ಲ, ಏನೇನೋ ಇದೆ.
ನಿನ್ ಕ್ಯಾಣ ಅವಾಗ ಅವಾಗ ಬರ್ತದೆ, ನಂಗೆ ಯಾವಾಗ್ಲೂ ಇರ್ತದೆ. ಏನೋ ನೀನ್ ಸಮಾಚಾರ ತಮ್ಮ?
A few moments later.
ಅಪ್ಪ ಏನಪ್ಪ ಇಷ್ಟು ಬೆಳ್ ಬೆಳ್ಳ ಕಾಣಿಸ್ತಿದ್ಯಾ ಸ್ನಾನ ಮಾಡ್ಬಿಟ್ಟಿರೋದಕ್ಕ?
ಏನಪ್ಪ ಏನು ಕಾಣಿಸ್ತಾ ಇಲ್ಲ ಕನ್ನಡಿ.
ಅಪ್ಪ ನಗಪ್ಪ ಹುಸಿ.
ಹೇಳಪ್ಪ.
ರಾಜ, ನಮ್ಮಪ್ಪ ಒಬ್ಬ ದೊಡ್ಡ ರಾಜ, ನನ್ನ ರಾಜ. ಮ್ಯಾಗ್ನೆಟಿಕ್ ಸೈಲಿಂಗು ಒಂದೇ ನೂರ.
ಗೈಸ್, ನಮ್ಮ ಮಟ್ಟಿಲಿ ಈ ಸುಮ್ನೆ ಕಣಮ್ಮ, ಕೆಲ್ಸ ಇಲ್ವಲ್ಲ ನಂಗೆ, ಅದಕ್ಕೆ ಕಣಮ್ಮ ಹಂಗ ತಗೊಬಂದೆ.
ತಗೊಬಂದಿದೆ ವಾಪಸ್ ಕಂದಾರ ವಾಪಸ್ಸು.
ವಾಪಸ್ ಕತಾರೆ, ಆದ್ರೆ ವಾಪಸ್ ಅಲ್ಲ, ನಮ್ ಸಸಂಕ ಕುಡಿಸ್ತೀನಿ, ಕುಡಿದ್ರೆ ಇಪ್ಪತ್ತು ರೂಪಾಯಿ ಅಂತೀನಿ.
ನೀ ಬಡ್ಡಿ ಬರ್ಸ್ಬಿಡು ಒಟ್ಟನ.
ಶಶಿಕಲಾ ಕಾಮಿಡಿ ಮಾಡ್ಬಿಟ್ಲು ಎಲ್ಲ. ನಗಾಡಿ ನಗಾಡಿ ನಗಾಡಿ. ಅಪ್ಪ ಏನಪ್ಪ
ಎಲ್ಲ ಸರಿ ಸುಮ್ಗ
ನನ್ ಲೂಸ್ ಮುಂಡೆದು ಅಂತ ಅವನ್ನ ಈ ಅಣ್ಣ ಅಂದೆ ಇನ್ನೇನಂತ ಲೋ ಅಂದೆ ಇನ್ನೇನ್ ಅಣ್ಣ ಅಂತಾರ ಅವನ್ನ.
ಹೇಳಪ್ಪ ಏನಂತ. ಇಲ್ಲ ಅನ್ಬೇಡ, ನೀನ್ ಇಷ್ಟ ಬಂದಂಗ ಕರಿಯಪ್ಪ.
ನನ್ನೇ ಲೂಸ್ ಮುಂಡೆದೆ ಅಂತ. ನನ್ ಲೂಸ್ ಮುಂಡೆದಪ್ಪ,
ಇಲ್ಲ ಕನ್ನಡಿ, ನೀ ಇಷ್ಟ ಬಂದಂಗ ಕರಿಯ, ನಡಿ ಸುಮ್ಗ.
ಕರೆಕ್ಟ್ ಆಗಿ ಅವನಿದ್ದಾನೆ ನಾನು. ಅಪ್ಪ ಏನು ಇಲ್ಲ ಕಣಪ್ಪ.
ಏನಪ್ಪ ನೀನ್ ಹೋಗ್ಬೇಡ, ಬರ್ಬೇಡ ಬಿಡು.
ಇಲ್ಲಿಗೆ
ನಿಂಗೇನ್ ಹೇಳ್ದಿಲ್ಲ ಇಬ್ಬರು ತಂಡಕ್ಕೂ ಬರಲ್ಲ ಅಂತ.
ಬರಲ್ಲ.
ನೀನ್ ಬಾ ಅಂತ ಹೇಳ್ದವ್ರು ಯಾರ?
ನೀನ್ ನಿನ್ ಮ್ಯಾಗ್ನೆಟ್ ಅಪ್ಪ ಕಚ್ಕೊಳಕ್ಕೆ ನೀನ್ ನೋಡಿದ ತಕ್ಷಣ.
ಬೇಡ ಕಣ್ ನಡಿಯಪ್ಪ.
ಸರಿ ಕಣಪ್ಪ ಆಯ್ತು. ಬರೀ ಮಕ್ಕಕ್ ಸಾವಿರ ಕಂಡೆ ಇದ್ಬಿಡ್ಲ ನಿನ್ ಜೀವನ ಪೂರ್ತಿ. ಮಗೀಗ ತೋರ್ಸ್ಬಿಟ್ಟಿಯ ಬಿಸಿ ಇದಾವ ಬಜ್ಜಿ ತಗೊಂಡಿದ್ರು ಬೈಕ್ ತುರ್ಕ್ಬಿಡು ಮದೇವಿಗೆ ಬಿಸಿ ಬಿಸಿ ಬಜ್ಜಿ. ಹಟ್ಟಿ ಒಳಗೆ ಕುರುಕ್ಷೇತ್ರ ಯುದ್ಧ ಮಾಡಕ್ಕೆ ಅಂತ ನಿಂತ್ಬಿಟ್ಟವ್ರೆ. ಗೈಸ್, ಇವಾಗ ಮೇವು ತಿನ್ಕೊಂಡು ಈ ಚಾಲೆಂಜ್ ನ ಮಾಡ್ತೀವಿ. ನಮ್ಮ ಅಟ್ಟಿಯವರೆಲ್ಲ ಜೊತೆಗೆ ನನ್ನ ಮಿಸ್ಸಸ್ಸು, ನಮ್ಮ ದೊಡ್ಡಪ್ಪ, ದೊಡ್ಡಮ್ಮ, ಜ್ಞಾನವಿ ಎಲ್ಲರನ್ನೂ ಕರ್ಕೊಂಬಂದ್ ಮಾಡ್ತೀನಿ guys.
Two thousand years later.
Guys, ಇದರಲ್ಲಿ ಟ್ವಿಸ್ಟ್ ಏನು ಅಂದ್ರೆ ಇದ್ರೊಳಗೆ ಜ್ಯೂಸ್ಗಳು ತುಂಬಿಸ್ತೀನಿ. ನಮ್ಮ ಅಮ್ಮಂಗೆ ಜ್ಯೂಸ್ ಕುಡಿಸ್ತೀನಿ, ನಮ್ಮ ಅಪ್ಪಂಗೆ Old Monk ಎಣ್ಣೆ ಕುಡಿಸ್ಬಿಡ್ತೀನಿ ಗೈಸ್. ನಮ್ಮ ಅಪ್ಪ ಅದೆಷ್ಟು ಬೋದ್ದ ಭಯ ಆಯ್ತು, ಅದೇ ಅದೇನ್ ಮಾಡೋದು ಗೊತ್ತಿಲ್ಲ, ಇದು ತಪ್ಪ ಸರಿನಾ ಗೊತ್ತಿಲ್ಲ. ಬಟ್ ಆದ್ರೆ ಇದ್ರಲ್ಲಿ ಏನೋ ಒಂಥರ ಖುಷಿ ಕೊಡುತ್ತೆ,
ಬರೀ ಇಂಥದೆಯಾ.
ಸಕ್ಕದಾಗಿರುತ್ತೆ ನೋಡಕ್ಕೆ. ವೇಟ್ ಮಾಡ್ತೀರಿ ವಿಡಿಯೋನ. ಗೈಸ್ ಬನ್ನಿ, ಇವಾಗ ಈ ಚಾಲೆಂಜ್ ನ ಸ್ಟಾರ್ಟ್ ಮಾಡಮ್ಮ. ಇವಾಗ ಇದು ಎತ್ಕೋಯ್ತು, ನೀನು ಮಟ್ಟಿ ಒಳಗೆ ಫಸ್ಟ್ ಚಾಲೆಂಜ್ ಮಾಡ್ತೀನಿ. ಮನಿಕ ಬಿಟ್ಟಿದ್ಯಪ್ಪ.
ನಿಮ್ಮ ಮನೆಗೆಲ್ಲ ಚಾರ್ಜರ್ ಮಾಡಿಲ್ಲ.
ಗೈಸ್, ಇವಾಗ ತೂತ್ ಮಾಡ್ಬಿಟ್ಟು ಸ್ಟ್ರಾ ಹಾಕ್ಬೇಕು ಅನ್ನೋದಕ್ಕೆ. ಅಮ್ಮ ನೀ ಮನಗಿದೆಯಲ್ಲಮ್ಮ ಇವಾಗ ಅಪ್ಪ ಮನೆಗೆ. ಪ್ಲೀಸ್ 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 ಎರಡ್ ನಿಮಿಷ ಮಾಡ್ಬಿಟ್ಟು ನೀ ಮನಿಕ ಬಿಡು ಆಮೇಲೆ.
ನಿಜ ಸರದು ಹೋಗಪ್ಪ ಆಮೇಲೆ. ನಂಗೆ ಮಾತ್ರ ನುಂಗ್ಬಿಟ್ಟು ನಿದ್ದೆ ಬರ್ತದ ಸರತು.
ಅಮ್ಮ ನೀನ್ ಅಮ್ಮಯ್ಯ ಅಂತೀನಿ ಎದಳಮ್ಮ, ನೀನ್ ಇದ್ದಮ್ಮ ಅಮ್ಮ.
ಆಯ್ತು, ಎದ್ದು ನಡಿ, ಫೋನ್ ತಗೋತಾಗಿ ಬರ್ತೀನಿ.
ಸರಿ ಆಯ್ತು ಬಾ. ಗೈಸ್, ಇಷ್ಟು ದಿವಸ ನಮ್ಮ ಅಪ್ಪ ಮನೆ ಕತ್ತಿತ್ತು. ಇವಾಗ ಟೈಮ್ ಎಷ್ಟು ಗಂಟೆ ಆಗದೆ ಅಂದ್ರೆ ಒಂಬತ್ತು ಗಂಟೆ ನಲ್ವತ್ತೆರಡು ನಿಮಿಷ ಆಗ್ಬಿಟ್ಟದೆ. Guys, guess the drink challenge ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವಾಗ್ಲಿಂದ ಈ ವಿಡಿಯೋ ಸ್ಟಾರ್ಟ್ ಮಾಡ್ತೀವಿ. ಫಸ್ಟ್ ಕಂಟೆಸ್ಟೆಂಟ್ ಯಾರು ಅಂದ್ರೆ ನಮ್ಮ ಶಶಿಕಲಾ. ಇವಾಗ ಬನ್ನಿ ಕರ್ಕೊಬರುವ. ಇತ್ತಾಗ ಬರ್ಬೇಡ, ಅತ್ತೆಗೆ ಹೋಗು, ಆ ಕಡೆ ಹೋಗು, ಅಲ್ಲಿ ನಿಂತ್ಕೊ ಬಾ. ಅಮ್ಮ ಇತ್ತಾಗ ಬಮ್ಮ, ಒಸಿ ಜೋಶ್ ಇರ್ಲಿ ಕಣಮ್ಮ. ಇವಾಗ ಹೇಳ್ತೀನಿ ಕೇಳಿಸ್ಕೊ. ಇಲ್ಲಿ ಎಂಟು ತರ ಕೂಲ್ ಡ್ರಿಂಕ್ಸ್ಗಳವೆ. ಇಲ್ಲಿ ಅದ್ರ ಬಾಟ್ಲು ಪ್ರಿವ್ಯೂ ಎಲ್ಲ ಇಲ್ಲಿ ಇಟ್ಟವನಿ. ಯಾವ ಜ್ಯೂಸ್ ಕುಡಿದ್ಬಿಟ್ಟು ಯಾವ ಜ್ಯೂಸ್ ಅಂತ ಕರೆಕ್ಟಾಗಿ ಅದ್ರ ಮುಂದೆ ನಿಲ್ಸ್ಬೇಕು. ಅರ್ಥ ಆಯ್ತಾ ನಾನು ಹೇಳಿದ್ದು? ಯಾವ ಜ್ಯೂಸ್ ಅಂತ ಕರೆಕ್ಟಾಗಿ ಗೆಸ್ ಮಾಡಿ ಹೇಳ್ಬೇಕು.
ನಾನು ಜ್ಯೂಸ್ ಮಾಡಿ ಯಾವಾಗಲೂ ಕುಡ್ದೇ ಇಲ್ವಲ್ಲ, ನಾನು ಹೆಂಗ್ ಗೆಸ್ ಮಾಡ್ಲಿ?
ಅದಕ್ಕೆ ನಿಂಗೆ ಗೊತ್ತಿಲ್ಲ. ಆ ನಿನ್ಗೆ ಗೊತ್ತಿಲ್ಲ, ಅದಕ್ಕೆ ನೀನು ಗೆಸ್ ಮಾಡಿದ್ರೆ ನಿಂಗೆ ಹತ್ತು ಸಾವಿರ. ನೋಡು, ಯಾರಿಗುಂಟು ಯಾರಿಗಿಲ್ಲ, ಒಳ್ಳೆ ಚಾನ್ಸ್, ಒಳ್ಳೆ ಆಫರ್. ಹತ್ತು ಸಾವಿರ ಕತ್ತು ಅದೇ ನಿಂತವು.
Uh.
ಅಮ್ಮ ಇವಾಗ ಕುಡಿಯಮ್ಮ, ಒಂದೊಂದಾಗಿ ಒಂದೊಂದಾಗಿ ಕುಡ್ಕಬಾ.
ಇವ ಇಲ್ಲಿ ಮಡಗಿರವ
ಇಲ್ಲಿರೋ ಈ ಸ್ಟ್ರಾಲ್ ಕುಡಿ, ಸ್ಟ್ರಾಲ್ ಕುಡ್ಬಿಟ್ಟು ಯಾವ್ಯಾವ ಜ್ಯೂಸ್ ಅಂತ ಕರೆಕ್ಟಾಗಿ ಹೇಳ. ಶಶಾಂಕ ಬಲ ಬಾ, ಇಲ್ಲಿ ಪಕ್ಕದಲ್ಲಿ ಕುತ್ಕೊ, ಕಮೆಂಟ್ರಿ ಕೊಡು. ಇದ್ಯಾವ ಜ್ಯೂಸು?
ಸೆವೆನಪ್ ಇದು.
ಅಲ್ಲಿ ಮಡಗು, ಯಾವ ಜ್ಯೂಸು ಯಾವ ಜ್ಯೂಸು ಅಂತ. ಹಾ ಮಡಗ್ದಿ, ಇಲ್ಲಿ ಮೇಲ್ ಮಡ್ಗಮ್ಮ. ಗೈಸ್, ಇವಾಗ ನಮ್ಮಮ್ಮ ಕುಡ್ದಿದ್ದು ಈ ಜ್ಯೂಸು, ಬಟ್ ಮಡಗಿರೋದು ಈ ಜ್ಯೂಸು. ಇದೇ ಯಾವ ಜ್ಯೂಸು?
ಇನ್ನೊಂದ್ಸತಿ ಕುಡಿನ.
ಒಂದೇ ಸತಿ ಕುಡಿಯೋದು, ಆಮೇಲೆ ಒಂದ್ಸತಿ ಕುಡ್ದಿದ್ ಜ್ಯೂಸ್ ಮತ್ತೆ ಚೇಂಜ್ ಮಾಡಂಗಿಲ್ಲ. ಆ ತರ ಇದು ರೂಲ್ಸ್ ಅಂದ್ರೆ ರೂಲ್ಸ್, ಶರತ್ ಮಾಡಿದ ರೂಲ್ಸ್ ರೂಲ್ಸ್. ಹಾ ನೋಡಿ ಹೇಳು ಅಮ್ಮ, ನಿಂಗೊಳ್ಳೆ ಇದೆಯಾ ಜ್ಯೂಸು?
ಇನ್ನೊಂದ್ಸತಿ ಕುಡಿ.
ಇವಾಗ ಪೆದ್ದಿ, ಇವಾಗ ಪೆದ್ದಿ ಹುಡುಗು. ಇನ್ಯಾವ ಜ್ಯೂಸು ಕರೆಕ್ಟಾಗಿ ಹೇಳು.
ಇದು
ಯಾವ ಜ್ಯೂಸು? ಓಹೋ ಹೋ ಹೋ, ನೆಕ್ಸ್ಟ್ ಜಾಣಿ ಆಗ್ಬಿಟ್ಟೆ ಕಣಂತ ಇವಾಗ. ಹ್ಮ್, ಇದ್ಯಾವ ಜ್ಯೂಸು?
ಹ್ಮ್
ಹೇಳು.
ಇದು ಜೀರ್ಗ.
ಯಾವ್ದೆಲ್ಲ ಇಲ್ಲ, ಒಂದ್ಸತಿ ಅಂದ್ಮೇಲೆ ಒಂದೇ ಸತಿ. ಯಾವ್ದು ಸಿಗುತ್ತೆ ಅದು ಕೊಟ್ಟಿದೆಯಾ? ನೆಕ್ಸ್ಟ್.
ಇದು ಕುಡಿದ್ನಾ?
ಹ್ಮ್ ನೋ ಕದ್ ಕದ್ ನೋಡಂಗಿಲ್ಲ ಆಮೇಲೆ.
ಕುಡ್ನಾ?
ಇದು ಕುಡ್ದು ಇದು ಇದು ನಮ್ಮಮ್ಮ ಇದನ್ನ ಗೆಸ್ ಮಾಡಲ್ಲ ಬಿಡು. ಯಾವ ಜ್ಯೂಸ್ ಅದು?
ಮೇಲಿಂದ.
ಹ್ಮ್ ಸರಿ ಮಾಡುವ ಆಯ್ತು. ನೀರಿನ ನಿನ್ನ ಹೊಟ್ಟೆ ಒಳಗಿರೋ ಹುಟ್ಟಿರೋ ನಾನೇ ಕಣಮ್ಮ ಉಸಿ ಜಾಣ. ನಿನ್ನಂತ ಪೆದ್ದಿ ಇನ್ನೊಬ್ರು ನೋಡ್ಲಿಲ್ಲ ನಾನು.
ಹ್ಮ್
ಓ ಇದೇ ಜ್ಯೂಸು? ಹಾ ಇದಾ? ಎಂತ ಕಳ್ಳಿ ಅಂದ್ರೆ ನೀನು. ಹ್ಮ್ ಯಾವ್ದು ಗೆಸ್ ಮಾಡಿ. ಇನ್ನೇನು ಅದೊಂದೇ ಕೊನೆದು. ಬಾ, ನೀನ್ ಎಷ್ಟು ಸರಿ ಮಾಡಿದ್ಯಾ ನೋಡು ಬಾ ನೀನು, ಎಷ್ಟು ಸರಿ ಮಾಡಿದ್ಯಾ ಅಂತ. ನೋಡಿ ಇಲ್ಲಿ ಒಂದೇ ಒಂದು ಕಣಮ್ಮ, ಇದು ಒಂದೇ ಒಂದು ಬಿಟ್ರೆ ಇನ್ಯಾವ್ದು ಸರಿ ಹೇಳಿಲ್ಲ ನೀನು. ಈ ಹತ್ತು ಸಾವಿರದಲ್ಲಿ ಐದು ಸಾವಿರ ನಿಂದ ಐತಿತ್ತು, ಆದ್ರೆ ಒಂದ್ ರೂಪಾಯಿನೂ ನಿಂದಿಲ್ಲ ಇವಾಗ. ಇವಾಗ ನೆಕ್ಸ್ಟ್ ಟರ್ನು ನಮ್ಮ ಸಸಾಂಕೊಂದು ನೀ ಮನೆಗೆ ಹೋಗ ಅಷ್ಟೇ ಕಾಣುತ್ತೆ ನಿನ್ ಟರ್ನು. ಇಲ್ಲ ಸಸಾಂಕ್ ಕುಡಿಯುವಾಗ ಸುಮ್ಮನೆ ಕೂತ್ಕೊ, ನನ್ನ ಜೊತೆ ಕೂತ್ಕೊ, ಕಮೆಂಟ್ರಿ ಕೊಡು. ಗೈಸ್ ಇವಾಗ ಒಂದೊಂದು ಒಂದೊಂದು ಒಂದೊಂದ ಇದ್ ಮಾಡವಿ, ಆ ಕಡೆ ಈ ಕಡೆ ಶಫಲ್ ಮಾಡವಿ. ನಮ್ಮ ಸಸಾಂಕು ಗೆದ್ದನ ಗೆಲ್ಲ ನನ್ನ ಪ್ರಕಾರ ನಮ್ ದಡಿಯ ಎಲ್ಲ ಕಂಡು ಹಿಡಿದ್ರು ಹಿಡ್ಬಿಡ್ತಾನೆ, ಹೇಳಕ್ಕಾಗಲ್ಲ. ಹಾ ಫಸ್ಟ್ ಆಗಿ ಕುಡಿ, ಕುಡ್ಬಿಟ್ಟು ಯಾವ ಜ್ಯೂಸು ಅಂತ ಹೇಳು. ಕನ್ಫ್ಯೂಸನ್ ಆಯ್ತು ಇವಾಗ. ಏ ನಿಧಾನ ಕುಡಿ, ಹೊಸ ಕುಡಿ. ಇದ್ಯಾಕೆ ಒಂದ್ರ ಟೇಸ್ಟ್ ಒಂದೊಂದು ಹೊಡಿಯಲ್ಲಪ್ಪ, ಅಷ್ಟೊಂದು ಈಸಿ ಎಲ್ಲ ಕಂಡಿಡಿಯೋದು. ಹ್ಮ್ ಸರಿ ಆಯ್ತು, ನೆಕ್ಸ್ಟ್ ಹೇಳು.
ಗೊತ್ತು.
ಕೋಣೆ ಗೆಸ್ ಮಾಡ್ತಾರೆ ಕಣಂತ. ಹ್ಮ್ ನೆಕ್ಸ್ಟ್ ಬಾಟ್ಲೆಲ್ಲ ಒಳಕಿಟ್ಟು ಗೈಸ್. ನೆಕ್ಸ್ಟ್ ಐದನೇದು ಕನ್ನಡಿ.
ಇದು ಗ್ಯಾರಂಟಿ ನನಗೆ ಇವನು ಕೊಡೋದು.
ಹ್ಮ್ ನಾನು ದಿನ ಕುಡಿಯೋ ಬಾಟ್ಲುಗಳು.
ಕೇಳ್ದಿರ
ಡೈಲಿ ಕುಡಿತಾನೆ ನಮ್ ದಡಿಯ ಈಗ. ನೆಕ್ಸ್ಟ್
ಇದನ್ನು ಕರೆಕ್ಟಾಗಿ ಕೊಡ್ತಾರೆ.
ಅಯ್ಯೋ ದನ ಕಲಗುಸ್ ಕುಡಿತಲ್ಲ ಕುಡಿತಾನೆ ಕಣ. ಕುಡು ಕುಡು. ಹ್ಮ್ ನಡಿ ಸೈಡ್ಗೆ ಬಾ, ನೋಡು ಬಾ ಎಷ್ಟು ಕರೆಕ್ಟಾಗಿ ಮಾಡಿದ್ಯಾ ಅಂತ ನೀನು. ಪೆದ್ದ ಎಷ್ಟು ಸರಿ ಮಾಡಿದೆ? ಒಂದು ಎರಡು ಎರಡೇ ಸರಿ ಮಾಡಿರೋದು ಮಮ್ಮಿ. ಹಾ ಮೂರ್ ಮೂರ್ ಸರಿ ಮಾಡೋನ್ ಕಣಮ್ಮ, ಮೂರ್ ಸರಿ ಮಾಡೋಣ ಅಷ್ಟೇ. ಮಮ್ಮಿ ಒಂದ್ ಸರಿ ಮಾಡಿದ್, ನೀನ್ ಮೂರು ಅಷ್ಟೇ.
A few moments later.
Guys ಇವಾಗ ಅಸ್ಲಿ ಆಟ ಶುರು. ನಮ್ಮ ಅಪ್ಪಂಗೆ ಈ ಚಾಲೆಂಜು, ನೆಕ್ಸ್ಟ್ ಚಾಲೆಂಜು ನಮ್ಮ ಅಪ್ಪಂಗೆ. ಗೈಸ್ ನಮ್ಮ ಅಪ್ಪಂಗೆ ಕರ್ಕೊಬರವೇರಿ. ನಮ್ಮ ಅಪ್ಪ ಇದ್ರೇನೆ ಈ ಆಟಕ್ಕೊಂದು ಥ್ರಿಲ್ಲು ಮಜಾ ಎಲ್ಲ ಬರೋದು. ಅಪ್ಪ ಅಪ್ಪ ನಿಂದ ಅಮ್ಮ ಅಂತೀನಿ ಪಪ್ಪ.
ಏನಪ್ಪ, ನಾನು ಮನ್ಗಿವ್ನಿ ಅಂತ ಹೇಳಿದ್ರೆ ಅರ್ಥ ಆಗಲ್ವಾ?
ಜ್ಯೂಸ್ ಕುಡ್ಬಿಟ್ಟು ಯಾವ್ಯಾವ ಜ್ಯೂಸು ಅಂತ ಕರೆಕ್ಟಾಗಿ ಹೇಳ್ಬಿಡು ಪ್ಲೀಸ್ ಕಣಪ್ಪ. ಅಪ್ಪ please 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 ನೀನ್ ಇದ್ರೆ ಆಟ ಚೆನ್ನಾಗಿ ಬರೋದು ಅಪ್ಪ, ಪ್ಲೀಸ್ ಕಣಪ್ಪ.
ನಾನು ಮನ್ಗಿವ್ನಿ ಅಂತ ಹೇಳಿದ್ರೆ ಅರ್ಥ ಆಗಲ್ಲ. ಹೇ,
ಅಪ್ಪ ಅಪ್ಪ ಪ್ಲೀಸ್ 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 ಪ್ಲೀಸ್.
ನಾನು ಮನ್ಗಿವ್ನಿ ಕಳ್ಳ. ಹೇ,
ಪ್ಲೀಸ್
ಸರಿ ನಡಿ, ಆಯ್ತು ಆಯ್ತು.
ಹ್ಮ್ ಸರಿ ಆಯ್ತು ಗೈಸ್, ನಮ್ಮ ಅಪ್ಪ ಬರ್ತದೆ ಇವಾಗ. ಇರಪ್ಪ, ಅಲ್ಲೇ ನಿಂತ್ಕಪ್ಪ, ಅಲ್ಲೇ ನಿಂತ್ಕಪ್ಪ.
ಹೇಳು ಏನಂತ.
ಹಾ, ಅಲ್ಲೇ ನಿಂತ್ಕೊಂಡು ಇಲ್ಲಿರೋ ಜ್ಯೂಸ್ ಒಂದೊಂದಾಗಿ ಪೈಪಿಂದ ಕುಡಿದ್ಬಿಟ್ಟು ಯಾವ ಜ್ಯೂಸ್ ಯಾವ್ದಕ್ಕೆ ಸೆಟ್ ಆಯ್ತದೆ ಅಂತ ಕರೆಕ್ಟಾಗಿ ಮಡಗ್ಬೇಕು ನ್ಯಾರಕ್ಕೆ ಅಷ್ಟೇ. ಅಲ್ಲಿಂದಾನೆ ಬಂದ್ಬಿಟ್ಟು ನಿಧಾನಕ್ಕೆ ಒಂದೇ ಸ್ಟೆಪ್ಪಲ್ಲಿ ಕುಡಿ, ಎಲ್ಲ ಕರೆಕ್ಟಾಗಿ ಹೇಳಿದ್ರೆ ಐದು ಸಾವಿರ ರೂಪಾಯಿ. ಅಲ್ಲೇ ನಿಂತ್ಕೋ, ಮುಂದಕ್ಕೆ ಬೊಗ್ ನೋಡ್ಬಾರ್ದು. ಕೆಳಕ್ ಕೂತ್ಕೋಪ.
ಹ್ಮ್ ಕೇಳಕ್ ಕೂತ್ಕೊಳ್ಳಲ್ಲ ನಾನು.
ಸರಿ ಆಯ್ತು, ಅಲ್ಲೇ ಕುಡಿಯಪ್ಪ. ಆಯ್ತು, ಕುಡಿಯ ಕುಡಿಯಪ್ಪ, ಒಂದೊಂದಾಗ ಒಂದೊಂದಾಗ ಒಂದೊಂದು ಸ್ಟ್ರಾಲ್ ಕುಡಿಯಪ್ಪ.
ಹೋಗ್ ಕೂತ್ಕೋಬೇಕು. ಕುಡಿಯಲ್ಲ ನಾನು.
Emotional damage.
ಅಪ್ಪ
ಏನ?
ಅಪ್ಪ ಸ್ಟ್ರಾಲ್ ಹಂಗಲ್ಲ ಕಣಪ್ಪ, ಕೆಳಗಡೆ ಇದು ಒಳಗಡೆ ಬಾಟ್ಲಿ ಇಟ್ಟವನಿ ನಾನು.
ಹ್ಮ್ ಹ್ಮ್
ಹ್ಮ್ ಯಾವ್ಯಾವ ಜ್ಯೂಸ್ ಬಾಟ್ಲುಗಳು ಅಂತ ನೀನ್ ಕುಡಿದ್ಬಿಟ್ಟು ಆ ಜ್ಯೂಸ್ ಬಾಟ್ಲು ಯಾರಕ್ಕೆ ಅದ್ ಮಡಗ್ಬೇಕು ಅಷ್ಟೇ, ಇನ್ನೇನಿಲ್ಲ. ಇವಾಗ ಕುಡಿಯಪ್ಪ. ಅಪ್ಪ ಶುರು ಮಾಡಪ್ಪ, ಏನು ಕಣಿ ಶಾಸ್ತ್ರ ಗೀಸ್ತ್ರ ಕೇಳ್ಬೇಕಾ ಹೆಂಗಪ್ಪ?
ಏನು ಕೇಳ್ತೀಯ?
ಕುಡಿಯಪ್ಪ, ಚೆನ್ನಾಗದೆ ಇದೊಂದು ಆಟ, ಚೆನ್ನಾಗಿರುತ್ತೆ ಚಾಲೆಂಜ್. ಯಪ್ಪ ಯಾಕಪ್ಪ ಸ್ಟ್ರಾ ಯಾಕಪ್ಪ ಎತ್ತಿ?
ಏನ?
ಸ್ಟ್ರಾ ಎತ್ತಿದ್ರು ಜ್ಯೂಸ್ ಬಂದಪ್ಪ, ಕೆಳಗೆ ಇದ್ ಮಾಡ್ಬೇಕು ಕಣಪ್ಪ, ಕೆಳಗೆ ಕೂತ್ಕೊಂಡು ಕುಡಿಬೇಕು. ಸೇರ್ಬೇಕಾ ಏನಪ್ಪ? ಸರಿ, ಇತ್ತಾಗ ನೋಡ್ಬಾರ್ದಮ್ಮ ನೀನು, ಇತ್ತಾಗ ನೋಡಂಗಿಲ್ಲ. ನಮ್ಮಪ್ಪ ರಾಜ ಮರ್ಯಾದೆ ಕಣಪ್ಪ ನಿಂಗಂತೂ, ಅಬ್ಬಬ್ಬಬ್ಬಾ.
ಏನ್ ಬಾ ಇದು ಇದ್ರ ನ್ಯಾರಕ್ಕ ಎತ್ಕೊ ಕುಡಿಬೋದಾ?
ಹ್ಮ್ ಆಮೇಲೆ ಇದ್ದೇ ಒಂದ್ ಕಿಂಡಿಸ್ಪುಟಿಯ ಹಿಂಗೆ ಇಲ್ಲಿ ನೋಡಿಲ್ಲಿ, ಹಿಂಗೆ ಬಂದ್ಬಿಟ್ಟು ಬೊಗ್ಬಿಟ್ಟು ಕುಡ್ಬಿಟ್ಟು ಹೇಳ್ಬೇಕು. ಅರ್ಥ ಅಷ್ಟ ಅರ್ಥ ಆಯ್ತಾ? ಅಪ್ಪ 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 ಅಲ್ಲಿಂದನೇ ಕಣಪ್ಪ, ಅಲ್ಲಿಂದನೇ ಬೊಗ್ ಕುಡಿಯಪ್ಪ. ಅಪ್ಪ ತಂದೆ ಹೇಳ್ತೀನಿ ಕೇಳಿಸ್ಕೊ ಹೆಂಗೆ ಅಂತ. ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಿಲ್ಲಿ, ಇಷ್ಟೇ ಹಿಂಗ್ ಕುಡ್ಬಿಟ್ಟು ಯಾವ ಜ್ಯೂಸ್ ಯಾವ ನ್ಯಾರಕ್ಕದೆ ಅಂತ ಮಡಗು.
ಹೋಗ್ಬೇಡ. ಹ್ಮ್
ಅಪ್ಪ ಏನಪ್ಪ ಯೋಚ್ನೆ ಮಾಡ್ತಿದ್ದೆ?
ಇಲ್ಲ ಒಂದ್ ನಿಮಿಷ ಹಾಕ್ಲ ಹಂಗಾಡ್ಬಿಡು.
ಯೋಚನೆ ಮಾಡೋದೇನಪ್ಪ ಇದ್ದು ಇದ್ರಲ್ಲಿ?
Uh.
ಗೈಸ್, ನಮ್ಮ ಅಣ್ಣ ದಿವಸ ಜ್ಯೂಸ್ ಕುಡಿಯೋನ್ ಕೈಲಿ ಆಗಿಲ್ಲ, ಇನ್ನು ನಮ್ಮ ಅಪ್ಪ ಕಂಡಿಡ್ಬಿಟ್ಟದ. ಗೆದ್ರೆ ಐದ್ ಸಾವಿರ ಐದ್ ಸಾವಿರ ಹತ್ ಸಾವಿರ ಇದೆ. ಇರಪ್ಪ ಕುಡಿಯಪ್ಪ. ಹಾ, ಇದು ಯಾವ ಜ್ಯೂಸಪ್ಪ? ಯಾವ ಜ್ಯೂಸ್ ತರ ಟೇಸ್ಟ್ ಹೊಡ್ದಪ್ಪ? ಸೆವೆನ್ ಅಪ್ಪ, ಸೆವೆನ್ ಅಪ್ ತರ ಟೇಸ್ಟ್ ಹೊಡೆದ?
ಏನು?
ಕುಡಿಯಪ್ಪ. ಇದೇ ಜ್ಯೂಸ್ ಟೇಸ್ಟ್ ಹೊಡೆದು?
ಇದೇ ಇದ್ ಮೊದಲು ಕುಡಿದ್ನಲ್ಲ ಅದೇ ಈ ಜ್ಯೂಸ್.
ನೀನ್ ಒಬ್ಬಂಗ್ ಒಂದ್ ಚಾನ್ಸ್ ಕಣಪ್ಪ, ಇನ್ ಯಾರಿಗೂ ಕೊಟ್ಟಿರ್ಲಿಲ್ಲ. ಸರಿ, ಈ ಜ್ಯೂಸ್ ಯಾವ್ದು ಹೇಳು, ಇನ್ನೊಂದ್ಸತಿ ಕೊಡ್ಬಿಟ್ಟು ಹೇಳಪ್ಪ, ನೀನ್ ಒಬ್ಬಂಗೋಸ್ಕರ ಕೊಡ್ತಾ ಇರೋದು. ಇದ್ಯಾವ ಜ್ಯೂಸು? ಓ ನಮ್ಮಪ್ಪ. ಹ್ಞೂ ಕಣಪ್ಪ, ನೀನೇ ಕಣಪ್ಪ. ಹ್ಮ್ ಇದ್ಯಾವ್ದು?
ತಗೋ.
ಹ್ಮ್ ನೆಕ್ಸ್ಟ್ ಅದ್ಯಾವ ಜ್ಯೂಸಪ್ಪ? ಹಾ, ಏನಿರ್ಬೇಕು?
ಡ್ರಿಂಕ್ಸ್ ಸರ ಇದು.
ಯಾವ ಡ್ರಿಂಕ್ಸಪ್ಪ?
ತಗೋ
ಓ ನೆಕ್ಸ್ಟು ಅದೇ ಅದನ್ನೇ ಯಾಕಪ್ಪ ಕುಡಿತೀವಿ ತಿರ್ಗ?
ತಗೋ.
ಓ ನಮ್ಮಪ್ಪ ಕರೆಕ್ಟಾಗಿ ಗೆಸ್ ಮಾಡ್ತು. ನೆಕ್ಸ್ಟು. ಹ್ಮ್ ಯಾವುದು? ಓ ಅಮ್ಮ, ಅಪ್ಪನ ಎಷ್ಟೋ ಪರವಾಗಿಲ್ಲ ಕಣಮ್ಮ ನಿಂಗೆ ಹೋಲ್ಸ್ಕೊಂಡ್ರೆ. ಹ್ಮ್ ಇದು ಜ್ಯೂಸಾ? ಹ್ಮ್, next last juice. ಅಪ್ಪ ಬಪ್ಪ ಎಷ್ಟ್ ಸರಿ ಮಾಡಿದೆ ನೋಡು ಬಾ. ಅಪ್ಪ ಬಪ್ಪ ಹೊಸಿದ್ ನೋಡು ಬಾ. ಅಯ್ಯೋ ಡ್ಯಾಡಿ, ನೀನ್ ಕುಡ್ದಿದ್ಯೇನೋ ನೋಡು ಬಾ, ನೀನ್ ಕುಡ್ದಿರೋದಿಲ್ಲ ಅದು.
ಅದೆಲ್ಲ ಮಡಗ್ದಾರಲ್ಲ. ಏಯ್
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಬಿಲ್ಸ್ ಯಾರಾದ್ರೂ ಮಡಗ್ದಾರ?
ಕರೆಕ್ಟಾಗಿ ಗೆಸ್ ಮಾಡಿದ್ಯಲ್ಲಪ್ಪ.
ಗೆಸ್ ಮಾಡಕ್ ಗೊತ್ತಾಗಲ್ಲ ನನ್ಗಲ್ಲಿ. ಹ್ಞೂ ಹಂಗೆಲ್ಲ ಮಾಡಬಾರ್ದು ಕಣಪ್ಪ.
ಈ ವಿಡಿಯೋ ಮಾಡಕ್ಕೆ ಅನ್ಕೊಂಡೆ ತಂದಿದ್ದು.
ಅದು ಆ ಥರ ಮಡಗಬಾರ್ದು ಕಣಪ್ಪ.
ಸರಿ ಕಣಪ್ಪ, ಸಾರಿ.
ಹ್ಞೂ
ಚೆನ್ನಾಗಿತ್ತಾ?
ಅದೊಂದು ಚೆನ್ನಾಗಿತ್ತಿಲ್ಲ, ಆ ಥರ ಎಲ್ಲ ಮಡಗಬಾರ್ದು.
ಅಮ್ಮ ಸೌಂಡ್ ಕಮ್ಮಿ ಕೊಡು ತಾಯಿ. ಇಲ್ಲ ಅಪ್ಪ ಎಷ್ಟ್ ಸರಿ ಮಾಡೋದೆ ಅಂದ್ರೆ ಒಂದು ಎರಡು ಮೂರು ನಾಲ್ಕು ಸರಿ ಮಾಡಿದೆ ಕಣಪ್ಪ. ನಿಮ್ಗಿಂತ ಶಶಾಂಕಿಗಿಂತ ಜಾಸ್ತಿ ನಮ್ಮ ಅಪ್ಪನೇ. ಗೈಸ್, ಈ ಆಟದಲ್ಲಿ ಯಾರು ವಿನ್ನರ್ ಆನಿಲ್ಲ, ವೇಸ್ಟ್. ಅಪ್ಪ ಏನ್ ಅನ್ಸ್ತಿದಪ್ಪ?
ಎಲ್ಲ ಇದೆಲ್ಲ ಯಾತಕ್ಕಿಲ್ಲ ಆ ಥರ ಆಟ?
ತಪ್ಪಾಯ್ತು ಕಣಪ್ಪ, ಸಾರಿ.
ಏ.
ಗೈಸ್, ಸದ್ಯ ನಮ್ಮ ಅಪ್ಪ ಜಾಸ್ತಿ ಬೈನಿಲ್ಲ, ನಂಗೆ ಎಲ್ಲಿ ಬೋದ್ ಬಿಡ್ತೆ ಅಂತ ಭಯ ಆಗಿತ್ತು. ಸದ್ಯ ನಮ್ಮ ಮಮ್ಮಿ ಹೊಸಿ ಬೈತು. ಅಪ್ಪ ಕರೆಕ್ಟಾಗಿ ಗೆಸ್ ಮಾಡ್ದೆ ಕಣಮ್ಮ, ನಿಂಗೂ ಸಸಂಗೂ ಕುಡಿಸ್ತಿಲ್ಲ, ಅಪ್ಪಂಗ್ ಕರೆಕ್ಟಾಗಿ ಕುಡಿಸ್ತಿ. ಏನ್ಲ ಕತ್ಲೆಲ್ಲ ಕಾಡ್ ಕಬ್ಬಿ. ಏ ಏ ಅಲ್ಲೇ ನಿಂತ್ಕೊಳ್ರಲ್ಲ, ಅಲ್ಲೇ ನಿಂತ್ಕೊಳ್ರಲ್ಲ, ನಿಂತ್ಕೊಳ್ರಲ್ಲ ಇಬ್ರು. ಕಪ್ಪಿ ಬಡ್ಡೆ ಇರಿ.
ಯಾವ ಜ್ಯೂಸ್ನ ಕುಡಿಸ್ಬಿಟ್ಟು ಏನ ಮಾಡ್ಬಿಟ್ಟೆ ಕಣಪ್ಪ ಆಮೇಲೆ.
ಏ ಅಯ್ಯೋ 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 ಅಯ್ಯೋ, ನನ್ನ ಮಗನೇ ಕುಡ್ದೇನ್ ಸತ್ತಾಗಲ್ಲ ಕಣ್ ತಗೋ ನೀನು. ಬದುಕಿ ಏನ್ ಮಾಡ್ಬೇಕಿತ್ತು ನನ್ನ ಮಕ್ಳ ಭೂಮಿಗೆ ಬರ ನೀನು.
ಇಲ್ಲಿ ಇರೋ ಜ್ಯೂಸೇ ತಾನೆ?
ಇಲ್ಲಿ ಈ ಜ್ಯೂಸ್ ಎಲ್ಲ ನಿಮ್ಗೆ ಇರ್ಲ, ಬಗ್ ನೋಡ್ಬೇಡ ಮೆಂಟ್ಲು ನನ್ನ ಮಗನ ಹಿಡ್ಕೋ. ಎಷ್ಟ್ ಜ್ಯೂಸ್ ಇದಾವ ಲೆಕ್ಕಾಕೋ.
ಲೋ, ನೀನ್ ಕೊಡೋದುಂಟ ಐದು ಸಾವಿರ ರೂಪಾಯ, ನಾವು ಕಂಡು ಹಿಡಿಯೋದುಂಟ?
ಚಾನ್ಸೇ ಇಲ್ಲ, ನೋ ವೇ.
ನಿಜ ಕಳ ಕಂಡಿಡಿಬೇಕು ಅದೇ. ಗೈಸ್, ಇಲ್ಲಿ ಎಲ್ಲ ಜೋಡ್ಸ್ಕೊತಾವ್ನಿ. ಇವಾಗ ನನ್ನ ಮಕ್ಳು ಕಂಡಿಡಿತಾರ ಇಲ್ವಾ ಅನ್ನೋದು ದೊಡ್ಡ ಫಿಕ್ಸ್ ಪ್ರಶ್ನೆ.